ಪ್ರಿಯ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇರೋ ಶಿರಾ ಟೈಮ್ಸ್, ನಾನು ನಿಮ್ಮ ನವೀನ್. ಪ್ರಿಯ ವೀಕ್ಷಕರೇ, ಸುಮಾರು ಐದು ದಿನಗಳ ಹಿಂದೆ ಒಂದು ಸುದ್ದಿ ಪ್ರಸಾರ ಮಾಡ್ತೀವಿ. ಆ ಸುದ್ದಿ ಏನಪ್ಪ ಅಂದರೆ, ಶಿರಾ ನಗರ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಆದಂಥ ಮಂಜೇಗೌಡ ಸರ್ ಅವರು ಶಿರಾ ನಗರದಲ್ಲಿರ್ತಕ್ಕಂಥ ಎಲ್ಲ ಮೈಕ್ರೋ ಫೈನಾನ್ಸ್ನ ಕಂಪ್ನಿಗಳನ್ನ ಕರೆಸಿ ಅವರಿಗೆ, ಈಗ ಪ್ರಸ್ತುತ ನಿಮಗೆಲ್ಲ ಗೊತ್ತಿದೆ ಈ ಮೈಕ್ರೋ ಫೈನಾನ್ಸ್ದು ಸುಮಾರು ಸುದ್ದಿಯಾಗಿದೆ ರಾಜ್ಯ ತುಂಬ. ಅವ್ರನ್ನೆಲ್ಲ ಕರೆಸಿ ಶಿರಾ ನಗರದಲ್ಲಿ ನಗರ ಸಂಬಂಧಪಟ್ಟಂತೆ ಎಲ್ಲರನ್ನು ಕರೆಸಿ ಇಲ್ಲಿ ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಆರ್ ಬಿ ಐ ರೂಲ್ ಪ್ರಕಾರ ಯಾವ ಥರ ಸಾಲ ಕೊಡಬೇಕು, ಯಾವ ಥರ ಸಾಲ ವಸೂಲಿ ಮಾಡಬೇಕು, ಅವ್ರ ಮನೆ ಬಾಗಿಲಿಗೆ ಯಾವ ಥರ ಹೋಗಬೇಕು, ಯಾವ ಥರ ಸಾಲ ಕೊಟ್ಟಾದಮೇಲೆ ಯಾವ ಥರ ವಸೂಲಿ ಮಾಡಬೇಕು, ಹೋಗಿ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದಾಗಲಿ, ಅವ್ರಿಗೆ ಕೆಟ್ಟದಾಗಿ ಬೈಯೋದಾಗಲಿ, ಅಥವಾ ಅವ್ರ ಮೇಲೆ ಮನೇಲಿ ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ ಮನಸ್ಸಿಗೆ ನೋವಾಗೋ ರೀತಿಯಾಗಲಿ ಮಾತಾಡಬಾರ್ದು, ಅದನ್ನು ಯಾವ ರೀತಿ ಸಾಲ ಕೊಟ್ಟಿರೋ ಅದೇ ರೀತಿ ಇಸ್ಕೋಬೇಕು ಅಂಥೇಳಿ ಅದ್ರ ಬಗ್ಗೆ ಒಂದು ಒಂದು ಮಾಹಿತಿ ಕೊಟ್ಟು ಆ ಮೈಕ್ರೋ ಫೈನಾನ್ಸ್ನವ್ರಿಗೆ ಒಂದು ಅರಿವು ಮೂಡಿಸೋಂಥ ಕಾರ್ಯಕ್ರಮ ಮಾಡಿದ್ರು. ಆ ಸುದ್ದಿನ ನಾವು ಪ್ರಸಾರ ಮಾಡ್ತೀವಿ. ಅದು ಸುಮಾರು ಸುದ್ದಿ ಪ್ರಸಾರ ಆಗುತ್ತೆ. ಪ್ರಸಾರ ಆಗಿ ಒಂದು ದಿನದ ನಂತರ ಸುಮಾರು ನಾನಾ ಕಡೆಗಳಿಂದ ನನಗೆ ಕರೆ ಬರುತ್ತೆ, ವೈಯಕ್ತಿಕ ನನಗೆ ಕರೆ ಬರುತ್ತೆ. ಏನು ವಿಚಾರ ಅಂದರೆ, ಸುಮಾರು ಎಲ್ಲೆಲ್ಲಿಂದ ಕರೆ ಬರುತ್ತೆ ಅಂದರೆ, ಗದಗ, ಗುಲ್ಬರ್ಗ, ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ಸುಮಾರು ಹತ್ತು ಹತ್ತತ್ರ ಒಂದು ನೂರೈವತ್ತು ಊರುಗಳಿಂದ ನನಗೆ ಕರೆ ಬರುತ್ತೆ. ಏನು ವಿಚಾರ ಅಂದರೆ, ಈ ಮೈಕ್ರೋ ಫೈನಾನ್ಸ್ ವಿಚಾರನೇ ಮಾತಾಡ್ತಾರೆ. ಸರ್, ನಾವು ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮಾಡಿದ್ದೀವಿ, ಮೈಕ್ರೋ ಫೈನಾನ್ಸ್ನವ್ರು ಬಂದುಬಿಟ್ಟು ನಮಗೆ ಮನೆ ಬಾಗಿಲಿಗೆ ಬಂದು ಆ ಥರ ಈ ಥರ ಬೈತಾ ಇದ್ದಾರೆ, ಕಟ್ಟಿಲ್ಲ ಅಂತೇಳಿ ಬೈತಿದ್ದಾರೆ. ಆಮೇಲೆ ಸುಮಾರು ನೈಟ್ ಟೈಮು ಒಂಬತ್ತು ಹತ್ತು ಗಂಟೆ ಆದರೂ ಮನೇಲಿ ಇರ್ತಾರೆ, ಮನೆ ಹತ್ರ ಇರ್ತಾರೆ, ಹೋಗೋದಿಲ್ಲ, ಮನೆ ಒಳಗಡೆ ಬಂದು ಕುತ್ಕೊತಾರೆ, ಕಟ್ಟಿರಿ ಅಂತಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಅಂತ. ನಾವು ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಅವ್ರಿಗೆ. ಏನಂದರೆ, ಈಗ ನೀವು ಮೈಕ್ರೋ ಫೈನಾನ್ಸಲ್ಲಿ ಸಾಲ ತೊಗೊಂಡಿರೋದು ನಿಜ ಅಲ್ವಾ, ತಗೊಂಡ್ಮೇಲೆ ಕಟ್ಟಬೇಕಲ್ವಾ ಅಂತ ಕೇಳ್ತೀನಿ. ಹ್ಞೂ ಸರ್, ಒಂದು ಎರಡು ತಿಂಗಳು ಡ್ಯೂ ಆಗಿದೆ, ಕಟ್ಟೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ತಿಂಗಳು ಕಟ್ತಿ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀವಿ ಅಂತ ಜನ ಮಾತಾಡ್ತಾರೆ. ನಾನು ಅವ್ರಿಗೆ ಮತ್ತೆ ಹೇಳ್ತೀನಿ, ನೋಡಿ, ಮೈಕ್ರೋ ಫೈ ನಿಮಗೆ ಯಾವುದೇ ಬ್ಯಾಂಕ್ಗಳಲ್ಲಿ ಸಡನ್ನಾಗಿ ಸಾಲ ಕೊಡೋದಿಲ್ಲ. ಮೈಕ್ರೋ ಫೈನಾನ್ಸಲ್ಲಿ ನೀವು ಆಧಾರ್ ಕಾರ್ಡ್ ಒಂದು I D card ಕೊಟ್ಟ ತಕ್ಷಣ ನಿಮಗೆ ಒಂದು ಸಾಲ ಕೊಡ್ತಾರೆ. ಆ ಸಿವಿಲೆಲ್ಲ ನೋಡಿ ಸಾಲ ಕೊಡ್ತಾರೆ. ನೀವು ಸಾಲ ಈಗ ತಗೊಂಡಿದ್ದೀರ, ಕಟ್ ಕಟ್ಟದೆ ಹೋದರೆ ಏನಾಗುತ್ತೆ ಅಂದರೆ, ಅಲ್ಲ, ಲೇಟ್ ಪೇಮೆಂಟ್ ಆಗುತ್ತೆ. ಲೇಟ್ ಪೇಮೆಂಟ್ ಆದರೆ ಲೇಟ್ ಪೇಮೆಂಟ್ ಆಗುತ್ತೆ. ಲೇಟ್ ಪೇಮೆಂಟ್ ಆದಮೇಲೆ ಅದು ಡ್ಯೂ ಆಗುತ್ತೆ. ಡ್ಯೂ ಆದಮೇಲೆ ನಿಮಗೆ ಸಿವಿಲ್ ಸ್ಕೋರ್ ಕಮ್ಮಿ ಆಗ್ತಾ ಹೋಗುತ್ತೆ. ಬೇರೆ ಯಾವುದೇ ಸ ಇದ್ರ ಮೈಕ್ರೋ ಫೈನಾನ್ಸಲ್ಲಾಯಿತು, ಸಂಘದಲ್ಲಾಯಿತು, ಯಾವ ಯಾವುದೇ ಬ್ಯಾಂಕಲ್ಲಾಯಿತು ನಿಮಗೆ ಸಾಲ ಸಿಗೋದಿಲ್ಲ. ಹಾಗಾಗಿ ನಾವೇನು ಹೇಳ್ತಿರೋದಂದರೆ, ನನ್ನ ನನಗೆ ಅನ್ಸಿದ್ದು ನಾನೇನು ಹೇಳ್ತಿರೋದಂದರೆ, ನೀವು ಆ ಸಾಲ ತಗೊಂಡಿದ್ರೆ ಅದನ್ನು ತೀರಿಸಿ, ತೀರಿಸ್ತಾ ಹೋಗಿ. ಈಗ ಈ ತಿಂಗಳಾಗಲಿಲ್ಲ ನೆಕ್ಸ್ಟ್ ತಿಂಗಳಾದ್ರು ಅವ್ರಿಗೆ ಕನ್ವಿನ್ಸ್ ಮಾಡಿ, ನೀವು ಕನ್ವಿನ್ಸ್ ಆಗಿ ಮೈಕ್ರೋ ಫೈನಾನ್ಸ್ ಅವ್ರಿಗೆ ಅಷ್ಟೇ ನಾನು ಕೇಳೋದು. ಈಗ ಈಗಿನ ಪ ಪರಿಸ್ಥಿತಿಯಲ್ಲಿ ಸ್ವಲ್ಪ ದುಡ್ಡಿನ ಅಭಾವ ಎಲ್ಲರಿಗೂ ಇದೆ. ಯಾರೋ ದುಡ್ಡು ಕಟ್ಕೊಂಡಿರೋಲ್ಲ, ಈ ಸಾಲ ತಗೊಂಡಿದ್ದಾರೆ, ಕೆಲವೊಂದು ಬಿಸ್ನೆಸ್ಗಳು ಲಾಸ್ ಆಗಿದ್ದಾವೆ, ಹೀಗೆಲ್ಲ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನೀವು ಕೂಡ ಅವ್ರಿಗೆ ಜನಗಳ ಹತ್ರ ಸಹಕರಿಸಿ, ಅವ್ರ ಹತ್ರ ನೀಟಾಗಿ ಮಾತಾಡಿ ಸಾಲ ವಸೂಲಿ. ನಿಮಗೂ ಪ್ರೆಷರ್ ಇರುತ್ತೆ, ನಮ್ಗೆ ಅರ್ಥ ಆಗುತ್ತೆ. ನೀವು ಏಕಾಏಕಿ ಹೋಗ್ಬಿಟ್ಟು ಗಲಾಟೆ ಮಾಡೋದು, ಕಟ್ಟಲೇಬೇಕಂತ ಕೂತ್ಕೊಳ್ಳೋದು, ಇದೆಲ್ಲ ಮಾಡೋದು ನನ್ನ ಪ್ರಕಾರ ತಪ್ಪು ಅನಿಸುತ್ತೆ. ಸಾಲ ತರಬೇಕು ತಗೋಬೇಕಾದ್ರೆ ಖುಷಿಯಾಗಿ ಮಾತಾಡಿ, ಕಟ್ಬೇಕಾದ್ರೆ ಬೇಜಾರಾಗಿ ಮಾತಾಡ್ತಾರೆ ಅಂತ ಜನ ಜನಗಳು ನಿಮ್ಮ ಹತ್ರ ಮಾತಾಡ್ತಾರೆ. ಆಯಿತು, ಅದನ್ನೆಲ್ಲ ನಾವು ಸಹಿಸ್ಕೊಳ್ಳೇಬೇಕು. ಯಾಕಂದರೆ ಸಾಲ ಕೊಟ್ಟಿದ್ದೀವಿ, ಸಾಲ ಇಸ್ಕೋಬೇಕು, ಕ್ಲಿಯರ್ ಮಾಡ್ಕೋಬೇಕು. ನಿಮ್ಮದು ಜೀವನನೇ, ಅವ್ರದ್ದು ಜೀವನನೇ, ಇಬ್ಬರಿಗೂ ಕಷ್ಟ, ಇಬ್ರಿಗೂ ಕಷ್ಟನೇ. ಅದನ್ನು ಅರ್ಥ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇರಿ. ಆಮೇಲೆ ನೀವು ಇನ್ನೊಂದು ವಿಚಾರವಾಗಿ ನಾನು ಮೈಕ್ರೋ ಫೈನಾನ್ಸ್ ವಿಚಾರಕ್ಕೆ ಬಂದರೆ, ನಿಮ್ಮಲ್ಲಿ ನನ್ನ ಇನ್ನೊಂದು ಮೀಟಿಂಗ್ ಆಗುತ್ತೆ. ಸೊ ಸೋಮವಾರ ಒಂದು ಮೀಟಿಂಗ್ ಆದಾಗ ಶಿರಾ ತಾಲೂಕು ಆಫೀಸಲ್ಲಿ ಮಾನ್ಯ ಜಯಚಂದ್ರ ಅವರು, ಶಿರಾ ಕ್ಷೇತ್ರದ ಶಾಸಕರಾದ ಜಯಚಂದ್ರ ಅವರು ಹಾಗೂ ತಹಸೀಲ್ದಾರ್ ಅವರು, Sira D O S P ಅವರು ಸಮ್ಮುಖದಲ್ಲಿ ಮೈಕ್ರೋ ಫೈನಾನ್ಸ್ನೆಲ್ಲ ಕರೆಸಿ ಮತ್ತೆ ಒಂದು ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗಲ್ಲಿ ಹೇಳ್ತಾರೆ, ಜನಗಳಿಗೆ ಸಾಲ ಕೊಡ್ಬೇಕಾದ್ರೆ ಹುಷಾರಾಗಿ ಕೊಡಿ, ಈಗಿನ ಪರಿಸ್ಥಿತಿ ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ, ಹುಷಾರಾಗಿ ನೋಡ್ಕೊಂಡು ಕೊಡಿ ಅಂತ ಹೇಳ್ತಾರೆ. ಅದರಲ್ಲಿ ನನ್ನಲ್ಲಿ ಮೈಕ್ರೋ ಫೈನಾನ್ಸವರೆಲ್ಲ ಬಂದಿರ್ತಾರೆ. ಅವ್ರ ಹತ್ರ ನಾನು ಕೇಳ್ತೀನಿ, ಎಷ್ಟು ಬ ನಿಮ್ಮಲ್ಲಿ ಎಷ್ಟು ಬಡ್ಡಿ, ಯಾವ ಥರ ಪರ್ಸೆಂಟ್ ಕೊಡ್ತೀರಾ, ಯಾವ ಎಷ್ಟೆಷ್ಟು ಪರ್ಸೆಂಟ್ ಕೊಡ್ತೀರಾ ಬಡ್ಡಿ ಅಂತ. ಸುಮಾರು ನಾನು ಕೇಳ್ದಂಗೆ ಒಬ್ರದ್ದು ಹದಿನೆಂಟೂವರೆ, ಇಪ್ಪತ್ತೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇಪ್ಪತ್ತೆರಡು ಪರ್ಸೆಂಟು, ಇಪ್ಪತ್ತಾರು ಪರ್ಸೆಂಟು, ಇಪ್ಪತ್ತೇಳು ಪರ್ಸೆಂಟು, ಸುಮಾ ಇಪ್ಪತ್ತೆಂಟು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಕೊಡ್ತಾಯಿದ್ದೀರಾ, ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಕೊಡ್ತಾಯಿದ್ದೀರಾ ಬಡ್ಡಿ. ಈ ಇಷ್ಟೊಂದು ಪರ್ಸೆಂಟ್ ಬಡ್ಡಿ ತಗೊತಾ ಇದ್ದೀರಾ, ನಿಮ್ಮ ಆರ್ ಬಿ ಐ ರೂಲ್ಸ್ ಇದೆಯಾ? ಇರ್ಬೋದೇನೋ ಮೇ ಬಿ. ನಿಮ್ಗೆ ಆರ್ ಬಿ ಐ ರೂಲ್ ಏನಿದೆ ಆದರೂ ರೂಲ್ ಪ್ರಕಾರ ನೀವು ಇಪ್ಪತ್ತೆಂಟು ಪರ್ಸೆಂಟ್ ಅಂತ ಹೇಳ್ತಿದ್ದೀರಾ. ಆರ್ ಬಿ ಐ ರೂಲ್ ಹೇಳಿದೆ ಇಪ್ಪತ್ತೆಂಟು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟು ಅಂತ ಹೇಳ್ತಾ ಇದ್ದೀರಾ. ಆಯಿತು, ಒಪ್ಕೊಳ್ಳೋಣ. ಅಷ್ಟು ಪರ್ಸೆಂಟ್ ತೊಗೊಂಡು ಜನರಿಗೆ ಸಾಲ ಬಿಟ್ಟು ಬೇರೆ ಏನು ಕೊಡ್ತಾ ಇದ್ದೀರಾ ನೀವು? ಯಾಕೆ ಮಾತು ಕೇಳ್ತಿದ್ದೀರಾ ಅಂದರೆ, ನಾನು ನೋಡಿದಂಗೆ S K D S K D R D P ಅಂದರೆ ಧರ್ಮಸ್ಥಳ ಸಂಘ, S K D R D P ಅಂತ ಒಂದಿದೆ. ಆ ಸಂಘದಲ್ಲಿ ಸಾಲ ಕೊಡ್ತಾರೆ. ಅದರಲ್ಲಿ ನಾನು ನಾನು ನೋಡಿದಂಗೆ ಕಮ್ಮಿ ಬಡ್ಡಿ ಅಂದರೆ ಎಷ್ಟು, ಫೋರ್ಟೀನ್ ಪರ್ಸೆಂಟ್, ಅಂದರೆ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಇದೆ. ಅವ್ರು ಬ ಅಷ್ಟು ಬಡ್ಡಿ ತೊಗೊಂಡು ಅವ್ರು ಏನು ಮಾಡ್ತಾರೆ ಅಂದರೆ ಸಮಾಜಮುಖಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಯಾವ್ಯಾವ ಥರ ಅಂದರೆ, ನಾನು ಲಿಸ್ಟ್ ಔಟ್ ಮಾಡಿದ್ದೀನಿ ಯಾವ ತ ಅವರು ನನ್ನೆಲ್ಲ ಸುಮಾರು ಜನಗಳ ಹತ್ರ, ಈ ತರಕಾರಿ ಮಾರೋರ ಹತ್ರ, ರೋಡ್ ಸೈಡ್ ವ್ಯಾಪಾರಿಗಳ ಹತ್ರ ನಾನೆಲ್ಲ ಎಲ್ಲಿ ಸಾಲ ತೊಗೊಂಡಿದ್ದೀರಾ ಹಂಗೆಲ್ಲ ಕೇಳಿದಾಗ ಅವರು ಹೇಳ್ತಾರೆ, ನಾವು ಧರ್ಮಸ್ಥಳ ಸಂಘದಲ್ಲಿ ತಗೊಂಡಿದ್ದೀವಿ ಅಂತ, ಅದ್ರಲ್ಲಿ ಬಡ್ಡಿ ಜಾಸ್ತಿನೇ ಅಂತ. ನನಗೆ ಗೊತ್ತಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ನಾನು ಇನ್ನೊಬ್ರಿಗೆ ಕೇಳ್ತೀನಿ, ಸಂಘ ಯಾರೋ ಒಬ್ರಿಗೆ ಕೇಳ್ತೀನಿ, ಸಂಘದಲ್ಲಿ ಇರ್ತಕ್ಕಂಥ ಒಬ್ರಿಗೆ ಹದಿನಾಲ್ಕು ಪರ್ಸೆಂಟ್ ಕೊಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆಯಿತು ಅಂತೇಳಿ ಸುಮ್ಮನೆ ಆಗ್ತೀನಿ. ತೊಗೊಂಡು ಆಮೇಲೆ ಎಲ್ಲ ಡೀಟೇಲ್ಸ್ ತೊಗೊತೀನಿ. ಎಲ್ಲ ಮೈಕ್ರೋ ಫೈನಾನ್ಸ್ಗಿಂತ ಇದೊಂದು ಇದೊಂದು ಟ್ರಸ್ಟ್, ಇದು ಸಂಸ್ಥೆ. ಮೈಕ್ರೋ ಫೈನಾನ್ಸ್ ಬೇರೆ, ಈ ಮ ಧರ್ಮಸ್ಥಳ ಸಂಸ್ಥೆ ಬೇರೆ. ಈ ಸಂಸ್ಥೆಯಲ್ಲಿ ಹದಿನಾಲ್ಕು ಪರ್ಸೆಂಟು ಕೊಡ್ತಾಯಿದ್ದಾರೆ. ಬಿ ಸಿ ಟ್ರಸ್ಟ್ ಅಂತ ಇದೆ, ಈ ಟ್ರಸ್ಟ್ ಮುಖಾಂತರ ಕೊಡ್ತಾಯಿದ್ದಾರೆ. ಇದು ಎಷ್ಟು ಅಂದರೆ ಫಾರ್ಟಿ ಪರ್ಸೆಂಟ್ ಕೊಡ್ತಿದ್ದಾರೆ. ಹದಿನಾಲ್ಕು ಪರ್ಸೆಂಟಲ್ಲಿ ಇವ್ರು ಏನೇನು ಮಾಡ್ತಾರೆ, ಹದಿನಾಲ್ಕು ಪರ್ಸೆಂಟ್ ತೊಗೊಂಡು ಏನು ಮಾಡ್ತಾರೆ ಅಂದರೆ ವಾರ್ಷಿಕ ಇದು ವರ್ಷದ್ದು ಹದಿನಾಲ್ಕು ಪರ್ಸೆಂಟ್ ತೊಗೊಳ್ಳೋದು. ಏನೇನು ಮಾಡ್ತಾ ಹೋಗ್ತಾರೆ ಅಂದರೆ ಇವರು ಇವರು ಕೆಲವೊಂದು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ. ನನಗೆ ನಾನು ಲಿಸ್ಟ್ ಲಿಸ್ಟ್ ಔಟ್ ಮಾಡಿದ್ದೀನಿ ಯಾವ್ಯಾವ ಥರ ಏನೇನು ಮಾಡ್ತಾರೆ ಅವರು ಅಂತ. ಕೆರೆ ಹೂಳು ಹಚ್ಚ ಹೂಳು ಎತ್ಸೋಂಥದ್ದು ಹಳ್ಳಿ ಕಡೆ, ದೇವಸ್ಥಾನ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ, ಸಮುದಾಯ ಅಭಿವೃದ್ಧಿ, ಆಮೇಲೆ ಹಿಂದೂ ರುದ್ರಭೂಮಿಗಳಿಗೆ ದುಡ್ಡು ಕೊಟ್ಟಿದ್ದಾರೆ, ಶಾಲಾ ಕಟ್ಟಡ ಕಟ್ಟಲು ದುಡ್ಡು ಕೊಟ್ಟವ್ರೆ, ಶಾಲಾ ಶೌಚಾಲಯ ಕಟ್ಟಲು ಸಹಾಯ ಮಾಡಿದ್ದಾರೆ, ಆಮೇಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಮಕ್ಕಳಿಗೆ ಟ್ಯೂಷನ್ ಕ್ಲಾಸು, ಸುಮಾರಿದ್ದಾವೆ. ಆರೋಗ್ಯ ಶಿಬಿರಗಳು, ಮಾ ಆಮೇಲೆ ಈ ವಯಸ್ಸಾದವ್ರಿಗಂಥವ್ರಿಗೆ ಮಾಸಾಸನ, ಆಮೇಲೆ ವಾತ್ಸಲ್ಯ ಮನೆಗಳು, ನಿರ್ಗತಿಕರಿರ್ತಕ್ಕಂಥವ್ರಿಗೆ ಜಾಗ ಇದ್ದರೆ ಅವರಿಗೆ ಅವರೇ ಮನೆ ನಿರ್ಮಾಣ ಮಾಡಿಕೊಡೋಂಥದ್ದು, ಆಮೇಲೆ ಕೃಷಿ ಅಭಿವೃದ್ಧಿ, ಆಮೇಲೆ ಕೃಷಿ ಅಭಿವೃದ್ಧಿ, ಆಮೇಲೆ ಟೈಲರಿಂಗ್ ಕ್ಲಾಸ್ಗಳು, ಆಮೇಲೆ ಅವರಿಗೆ ಲಾಭಾಂಶ ಬೇರೆ ಕೊಡ್ತಾರೆ, ಆಮೇಲೆ ಉಳಿತಾಯ ಕಟ್ಟಿಸ್ಕೊಂತಾರೆ, ಉಳಿತಾಯ ಕಟ್ಟಿಸ್ಕೊಂಡು ಅದನ್ನು ಕೊನೆ ಮೂಮೆಂಟ್ ಉಳಿತಾಯನೂ ಕೊಡ್ತಿದ್ದಾರಂತೆ. ಅದಾದಮೇಲೆ ಇನ್ನು ಇನ್ನೇನು ಮದ್ಯ ವ್ಯಸನಿಗಳಿರ್ತಾರಲ್ಲ ಅವ್ರಿಗೊಂದು ಶಿಬಿರಗಳು ಮಾಡ್ತಾಯಿದ್ದಾರೆ. ಈ ಥರದ್ದೆಲ್ಲ ಮಾಡ್ತಾ ಮಾಡ್ತಾಯಿದ್ದಾರೆ ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು. ಹಂಗೆ ನೀವೆಲ್ಲ ಏನು ಮೈಕ್ರೋ ಫೈನಾನ್ಸರ್ ಇದ್ದೀರಾ, ಎಷ್ಟೊಂದೆಲ್ಲ ತಗೊಂತೀರ, ಇಪ್ಪತ್ತೆಂಟು ಪರ್ಸೆಂಟ್, ಇಪ್ಪತ್ತಾರು ಪರ್ಸೆಂಟು, ಸುಮಾರು ಪರ್ಸೆಂಟ್ಗಳು ತಗೊತಾ ಇದ್ದೀರಲ್ಲ. ನೀವು ಸಮಾಜಮುಖಿಗಳು ಕೆಲಸ ಮಾಡಿದ್ರೆ ಜನಗಳಿಗೆ ಹತ್ರ ಆಗೋಂಥ ಪ್ರಯತ್ನ ಮಾಡಿ. ಅವಾಗ ಜನಗಳಿಗೆ ಒಂದು ಹುಮ್ಮಸ್ಸು ಬರುತ್ತೆ, ಹೌದಲ್ವಾ, ನಾವು ನಾವು ಸಾಲ ತಗೊಳ್ಳೋದಲ್ಲದೆ ನಮಗೆ ಈ ಥರದ್ದೆಲ್ಲ ಸೌಲಭ್ಯಗಳು ಕೊಡ್ತಾಯಿದ್ದಾರಲ್ವ ಅನ್ನೋ ರೀತಿ ಬರುತ್ತೆ. ನನ್ನ ಪ್ರಕಾರ, ನನ್ನ ನನಗೆ ಅನ್ಸಿದ ಪ್ರಕಾರ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಒಂದು ಸ್ವಲ್ಪ ನನಗೆ ಇಷ್ಟ ಆಯಿತು. ಯಾಕಂದರೆ ನಾನೇನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನೇನು ಕೆಲಸ ಮಾಡ್ತಿಲ್ಲ, ನಾನು ಅದ್ರದ್ದು ಏಜೆಂಟು ಅಲ್ಲ. ನಮ್ಮ ಮನೇಲಿ ಯಾರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಆ ಸಂಘದಲ್ಲಿ ಯಾರೂ ಇಲ್ಲ, ಆ ಸಂಘ ನಾನೇನು ಲೋನು ತಗೊಂಡಿಲ್ಲ. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ನಾನು ಎಲ್ಲ ಡೀಟೇಲ್ ತಗೊಂಡಾಗ ಹಿಂಗೆ ಅನ್ನಿಸ್ತು, ಹ್ಞೂ ಹೌದಲ್ವಾ, ಬೆಟರ್ then ಅನ್ನಿಸ್ತು. ನಾನು ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ನವ್ರಿಗೆ ನಾನು ಏನು ನಾನೇನು ಕೇಳ್ಕೊಳ್ಳೋದಂದರೆ ವೈಯಕ್ತಿಕವಾಗಿ, ನೀವು ಯಾವುದೊಂದು ಸಮಾಜಮುಖಿಗಳು ಕೆಲಸ ಮಾಡಿ, ದಯಮಾಡಿ ಅಂತ ಕೆಲಸ ಮಾಡ್ಕೊಂಡಾಗ ಜನಗಳಿಗೆ ಹತ್ರ ಆಗ್ತೀರಾ. ಇದು ನನಗೆ ಬೆಟರ್ then Dharmasthala ಗ್ರಾಮ ಗ್ರಾಮಾಭಿವೃದ್ಧಿ ಅನ್ನಿಸ್ತಾ ಇದೆ. ಒಟ್ಟಾರೆಯಾಗಿ ಈಗ ಈ ಸಾಲಗಳೆಲ್ಲ ಕೊಟ್ಟಿದ್ದು ಮೈಕ್ರೋ ಫೈನಾನ್ಸರ್ ಕೊಟ್ಟಿರ್ಬೋದು, ಧರ್ಮಸ್ಥಳ ಸಂಘದವ್ರು ಕೊಟ್ಟಿರ್ಬೋದು, ನಾನಾ ರೀತಿ ಕೊಟ್ಟಿರ್ಬೋದು, ಎಲ್ಲ ಜನರ ಸಮಸ್ಯೆಗೆ ಕೊಟ್ಟಿದ್ದೀರಾ. ಯಾವುದೇ ಬ್ಯಾಂಕ್ಗಳಲ್ಲಿ ಸಡನ್ನಾಗಿ ಹೋದ ತಕ್ಷಣ ಲೋನ್ ಕೊಡೋದಿಲ್ಲ, ನೀವು ಬರೀ Aadhaar card I D card ನೋಡಿ ಕೊಡ್ತಾ ಇದ್ದೀರಾ. ಆಯಿತು, ನಾನು ತುಂಬ ಅದನ್ನು ಸ್ವಾಗತಿಸ್ತೀನಿ. ಅದೇ ರೀತಿ ಸಾಲ ವಸೂಲಿ ಮಾಡ್ಬೇಕಾದ್ರೆ ದಯಮಾಡಿ ಒಳ್ಳೆ ರೀತಿಯಲ್ಲಿ ಕೇಳಿ. ಜನರು ಎಲ್ಲರೂ ಒಳ್ಳೆಯರಿದ್ದಾರೆ, ನೀವು ಒಳ್ಳೆಯರಿದ್ದೀರಾ. ನೀವು ಕೇಳೋ ಈ ರೀತಿ ನೀತಿ ಸ್ವಲ್ಪ ಚೆನ್ನಾಗಿರಲಿ, ಒಳ್ಳೆ ಲ್ಯಾಂಗ್ವೇಜ್ ಉಪಯೋಗಿಸಿ, ಕೆಟ್ಟ ಕೆಟ್ಟ ಲ್ಯಾಂಗ್ವೇಜ್ ಉಪಯೋಗ್ಸೋಕೆ ಹೋಗಬೇಡಿ. ಹಾಗಂತ ಹೇಳ್ಬಿಟ್ಟು ನಾನು ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಕೆಟ್ಟದ್ದು, ಇದೊಂದೇ ಒಳ್ಳೆಯದು ಅಂತಲ್ಲ. ನಾನು ಹೇಳೋದು ಏನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಜನರಿಗೆ ಜನಸ್ನೇಹಿಯಾಗಿ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ವರ್ಕ್ ಮಾಡಿ ಜನಗಳ ಹತ್ರ ಜನ ಸ್ನೇಹಿತರಾಗಿರ್ರಿ. ನಿಮ್ಮ ಸಾಲಗಳು ನಿಜವಾಗ್ಲೂ ಮರುಕಳಿಸ್ತವೆ. ಜನಗಳ ಹತ್ರ ದಯಮಾಡಿ ಬೇಡ ಬೇಡ ಥರ ಮಾತಾಡೋದು, ಬೇರೆ ಬೇರೆ ಥರ ಮಾತಾಡೋದು, ಬೇಡ ಗುರ್ಸೋದು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಮೂಲಕ ನಾನು ಹೇಳೋಕ್ಕೆ ಏನು ಹೊರಟಿದಿರೋದು ಅಂದರೆ, ಎಲ್ಲ ಫೈನಾನ್ಸ್ನವರು ಕೆಟ್ಟವರು ಅಂತ ಹೇಳ್ತಿಲ್ಲ, ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಮನುಷ್ಯರೇ ಇರೋದು. ಎಲ್ಲ ಫೈನಾನ್ಸ್ನವರು ಜನರಿಗೆ ಸಾಲ ಕೊಡ್ತಾಯಿದ್ದೀರಾ, ಅದು ಸಾಲ ವಸೂಲಿನೂ ಮಾಡ್ತಾಯಿದ್ದೀರಾ. ಒಂದು ನೀವು ಒಂದೇ ಒಂದು ಈ ಪಾಯಿಂಟನ್ನ ನೆನಪಲ್ಲಿ ಇಟ್ಕೋಬೇಕು, ಜನರಿಂದ ಫೈನಾನ್ಸ್ಗಳಿದ್ದಾವೆ, ಜನರನ್ನ ಎದುರಾಕೊಳ್ಳೋಂಥ ಕೆಲಸ ಬೇಡ. ಆದಷ್ಟು ಒಳ್ಳೆ ರೀತಿಯಲ್ಲಿ ಜನರ ಹತ್ರ ನೀವು ಕೊಟ್ಟಿರ್ತಕ್ಕಂಥ ದುಡ್ಡನ್ನು ವಸೂಲಿ ಮಾಡಿ, ಯಾವುದೇ ರೀತಿ ದೌರ್ಜನ್ಯವಾಗಿ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸದೆ ಮಾಡ್ಕೊಂಡೋಗಿ. ನಾನು ಹೇಳಿದ್ನಲ್ಲ, ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ S K D R D P ಆ ಆ ಸಂಸ್ಥೆ ಯಾವ ಥರ ಕೆಲಸ ಮಾಡ್ತಿದೆಯೋ ಅದೇ ಥರ ನೀವು ಕೆಲಸ ಮಾಡ್ಕೊಂಡೋದರೆ ಉತ್ತಮ ಅನಿಸುತ್ತೆ ನನಗೆ ಅನ್ನಿಸ್ತಾ ಇದೆ ವೈಯಕ್ತಿಕವಾಗಿ. ನಾನೇನು ಹೇಳಿದ್ನಲ್ಲ, ಅವಾಗಲೇ ಹೇಳಿದೆ, ನಾನೇನು ಅದಕ್ಕೆ ಅದಕ್ಕೆ ಪರವಾಗಿ ಮಾತಾಡ್ತಾ ಇಲ್ಲ. ಆ ಥರದ್ದೊಂದು ಜನ ಉಪಯೋಗಿ ಕೆಲಸಗಳು ಮಾಡಿದಾಗ ಜನರು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದೊಂದೇ. ನಾನು ಎಲ್ಲ ಫೈನಾನ್ಸರ್ಗೂ ನಾನು ಕೇಳೋದಿಷ್ಟೇ, ನನ್ನ ಕಡೆಯಿಂದ ನಾನು ಈ ಮಾತುಗಳಿಂದ ನಿಮಗೇನಾದರೂ ಬೇಜಾರಾಗಿದೆ, ಈ ಮಾತುಗಳಿಂದ ನಿಮಗೇನಾದರೂ ಹರ್ಟ್ ಆಗಿದರೆ ದಯಮಾಡಿ ಕ್ಷಮೆ ಇರಲಿ. ಎಲ್ಲರೂ ಮತ್ತೊಮ್ಮೆ ಕೇಳ್ತಾಯಿದ್ದೀನಿ, ಜನರಿಂದ ನಮ್ಮ ಜನರಿಗಾಗಿ ಇರ್ತಕ್ಕಂಥ ಫೈನಾನ್ಸ್ಗಳು, ಜನರಿಗೋಸ್ಕರ ಇರ್ತಕ್ಕಂಥ ಫೈನಾನ್ಸ್ಗಳು, ಜನರಿಲ್ಲ ಅಂದರೆ ನೀವು ಫೈನಾನ್ಸ್ಗಳು ಇರೋದಿಲ್ಲ. ದಯಮಾಡಿ ಜನರುಗಳ ಹತ್ರ ಒಳ್ಳೆ ರೀತಿಯಲ್ಲಿ ಒಳ್ಳೆ ಮನೋಭಾವದಿಂದ ಜನಸ್ನೇಹಿಯಾಗಿರಿ ಅಂತ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.